ಒಂದು ಲಕ್ಷ, ಜಲಾಜಿ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ,
ಹಿಂಗ
ಹಿಂಗ ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ನೀರ ಹಾಕಿರ್ತಕ್ಕಂಥ ಪಂಚಮುಖದ ಪರಮೇಶ್ವರು ಕೂಡ ವಂದನೆಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸಿ
ನನ್ನ ಹಾಲಮತಕ್ಕೆ ಮೂಲಗುರು ಅನಿಸಿಕೊಂಡಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗ ಸೋಮವಾರ ದಿನ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ ರೇವಣ ಸಿದ್ಧಮುತ್ತನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನು ಸಲ್ಲಿಸಿ
ಅವ್ರು ಯಾರಿಪ್ಪ? ಹೌದು. ಸಲ್ಲಿಸಿ
ರೇವಣ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾಳ ಪರಮೈ ದೇವರು ಸೂರಾಮದೇವಿ ಸಂಜಾತನಾಗಿರ್ತಕ್ಕಂಥ ಗಾಂಜಿಕೋರ ದೇವರು, ಗಾರುಡಿಗೆ ದೇವರು, ರುಮಾರಿ ದೇವರು, ಗುರುಗಣ ದೇವರು, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಸೂರಾಮದೇವಿಗೆ ಮಗನಾಗಿ ನಾರಾಯಣಗೌಡ ಗಳಿಯನಾಗಿ ಕಾಮರತಿಗೆ ಹಿರಿಯನಾಗಿ ಅಕ್ಕಮಾಯೋಗ ತಮ್ಮನಾಗಿ
ಅವ್ರು ಯಾರಿಪ್ಪ? ಹೌದು. ಹೌದು ಯಪ್ಪ. ತಮ್ಮನಾಗಿ
ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಸಿರಡೋಣ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಹೌದು. ಅಂತ ಗುರು ಯಾರಿಪ್ಪ?
ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕೆ ಕೂಡ ವಂದನೆಗಳನ್ನು ಸಲ್ಲಿಸಿ ಶಿವಸಿದ್ಧ ಬೀರಲಿಂಗೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಸಲ್ಲಿಸಿ ಅವ್ರು ಯಾರಿಪ್ಪ?
ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ಮಾನವನಲ್ಲಿ ಶಿವನಲ್ಲಿ ಶಿವಗೇನಿ ದೇವರಲ್ಲಿ ದೇವಿಗೆ ನೆನೆಸಿಕೊಂಡು ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮೆ ಕೈಲಾಸದ ಮುಂಡಾಸದ ಪದವಿಯನ್ನು ಪಡೆದಿರ್ತಕ್ಕಂಥ
ಜನಿಸಿ ಅನಿಸಿಕೊಂಡು ಅಂತ ಶಿಶು ಮಗ ಯಾರಿಪ್ಪ?
ನನ್ನಪ್ಪ ಮಹಿಮಾಂತಕ ಮಾಳಿಂಗರ ಮುತ್ತನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನು ಸಲ್ಲಿಸಿ ಮಾಳಿಂಗರ ಮುತ್ತನ ಸಾಕಿದ ಮಗನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಟಗಿ ಗ್ರಾಮದೊಳಗ ತಂದೆ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ನಮ್ಮ ಸಿಂದಗಿ ಗಣ್ಯರ ನಾಡಿನೊಳಗ ಸಿದ್ಧಾಟಿಗೆ ಪಾವಡಗಳನ್ನು ಮಾಡಿ ಕ್ವಾನೂರ ಕರೆಸಿದ್ದನ ಕೈ ಒಳಗ ದುಡಿದಿರ್ತಕ್ಕಂಥ ನನ್ನಪ್ಪ ಬಿಜ್ಜರಿಗೆ ಬುಳ್ಳಣ್ಣ ಮುತ್ತನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ ಅವ್ರು ಯಾರಿಪ್ಪ? ಹೌದು. ಜನಿಸಿ ಹೌದು. ಅವ್ರು ಯಾರಿಪ್ಪ? ಸಲ್ಲಿಸಿ
ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಗೆ ಬೆಳಗಿರ್ತಕ್ಕಂಥ ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕೊಕಟ್ನೂರ ಗ್ರಾಮದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಅಡವಿಯಲ್ಲಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಹಿರುಳೇಶ್ವರನ ಪವಿತ್ರ ಪಾದಕ್ಕೆ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಅದೇ ನನ್ನ ಕೊಗಟ್ನೂರ ಗ್ರಾಮದಲ್ಲಿ ಹಳ್ಳದ ದಡಿಯಲ್ಲಿ ವಾಸಗೈದಿರ್ತಕ್ಕಂಥ ಕೆಂಚರಾಯ ಮುತ್ತನ ಪವಿತ್ರ ಪಾದವನ್ನು ಮತ್ತೆ ತಲೆ ಮೇಲಿಟ್ಟುಕೊಂಡು ವಿಜಯಪುರ ಜಿಲ್ಲಾ ಸಿಂದಗಿ ಪಟ್ಟಣದ ಸಿಂದಗಿ ತಾಲೂಕಿನ ಸಿಂದಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಅಧಿದೇವತೆ ನಾಗದೇವಿಯ ಪವಿತ್ರ ಪಾದಕ್ಕೆ ಕೂಡ ನಾ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕುತ್ತಾ
ಅವ್ರು ಯಾರಿಪ್ಪ? ಹೌದು. ಹೌದು. ಹಾ ಹಾ ಸಲ್ಲಿಸಿ ಹೌದು. ಅವ್ರು ಯಾರಿಪ್ಪ? ಇಟ್ಟುಕೊಂಡು ಹೌದು. ಹಾ ಹಾ ಹೌದು. ಹಾಕುತ್ತಾ ಹಾಕುತ್ತಾ
ಎಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿದರಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ
ಹೌದು.
ನನ್ನ ಆತ್ಮೀಯ ಅಣ್ಣ ತಮ್ಮಂದರಿಗೆ ಮತ್ತೊಮ್ಮೆ ಮುಗಿದ ನಮಸ್ಕ ನಮಸ್ಕಾರಗಳನ್ನು ಹೇಳುತ್ತಾ, ಮೇಲಾಗಿ ಮಾತಿನ ಮುತ್ತನಿಸಿಕೊಂಡಿರ್ತಕ್ಕಂಥ ನಮ್ಮ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಕೋರಳ್ಳಿ ಗ್ರಾಮಕ್ಕಿದ್ದಿರ್ತಕ್ಕಂಥ ನಮ್ಮ ಯಮನೋ ಮಾಸ್ತರ್ಗೆ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳುತ್ತಾ, ನಮ್ಮ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸಿಂದಗಿ ಗ್ರಾಮದ ಸಿಂದಗಿ ಪಟ್ಟಣದ ಹೆಗ್ಗೇರಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು ಮಾತಿನ ಮುತ್ತ, ಸಾಹಿತ್ಯದ ಸರದಾರ, ಸಾಹಿತ್ಯದ ರತ್ನ ಅನಿಸ್ಕೊಂಡಿರ್ತಕ್ಕಂಥ ನಮ್ಮ ಸಿಂದಗಿ ಭೂತಾಳೆ ಮಾಸ್ತರ್ಗೂ ಮತ್ತು ನಮ್ಮ ಸಿಂದಗಿ ಭೂತಾಳೆ ಮಾಸ್ತರ್ ಟಿಮ್ಮಿಗೆ ಸುದ್ದಿ ನಮ್ಮ ಟಿಮ್ಮಿನ ನಮಸ್ಕಾರಗಳನ್ನ ಹೇಳುತ್ತಾ, ಏನೋ ನಮ್ಮ ಸಿಂದಗಿ ಗ್ರಾಮದ ಗುರು ಹಿರಿಯರು, ಎಲ್ಲ ಸಮಾಜದವರು, ಒಂದು ನಮ್ಮ ಲಿಂಗಾಯತರ ಸಮಾಜದವರು, ನಮ್ಮ ಮುಸ್ಲಿಂ ಸಮಾಜ ಸಲಾಮ ಧರ್ಮದವರು ಮತ್ತು ಅಂಬಿಗರ ಚೌಡಯ್ಯನ ಸಮಾಜದವರು, ಎಲ್ಲ ನಮ್ಮ ಸಮಾಜದವರು ಕೂಡಿಕೊಂಡು ನಾಗದೇವತಿ ಜಾತ್ರೆ ಒಳ ವಿಜೃಂಭಣೆಯಿಂದ ನಡೆದಿದ್ದಾಗ್ಯದ.
ಹೇಳುತ್ತಾ, ಯಾರಿಪ್ಪ? ಅವ್ರು ಯಾರಿಪ್ಪ? ಹೇಳುತ್ತಾ, ಹೌದು ಹೌದು, ಯಾರಿಪ್ಪ? ಹೌದು, ಅವ್ರು ಯಾರಿಪ್ಪ? ಹೌದಾ? ಹೇಳುತ್ತಾ, ಹಾ ಹೌದು ಹೌದು ಹೌದು, ನಡ್ದದಲ್ರಿಪ್ಪ.
ಜಾತ್ರೆಗೆ ಏನು ಮಾಡ್ಯಾರ?
ಕಾರ್ಬ್ಯಾಳಿ ಮಾಡ್ಯಾರ, ರೊಟ್ಟಿ ಮಾಡ್ಯಾರ, ಅನ್ನ ಮಾಡ್ಯಾರ, ಇನ್ನ ಏನ್ ಮಾಡ್ಬೇಕ್ರಿಪ್ಪ? ಮುಂಜಾನೆ ಅದು ಮಾತು ಪ್ರಸಾದ ಬೇರೆ ಮಾತದ.
ಕರಿಬೇಳಿ ರೊಟ್ಟಿ, ಅನ್ನ, ಸಾರ, ರೊಟ್ಟಿ ನೀನೇ ಉಂಡಿದಿ, ಉಂಡಿದಟ್ಟೆ ನಿನಗೆ ನೆನಪಾಗ್ಲಿಕತ್ಯಾರ, ಹೌದಿಲ್ಲ?
ಹೌದು ಹೌದು ಹೌದು.
ಅದು ಊಟ ಎದರದಿಂದ ಮಾಡಿದಿ?
ಇದು ಬಾಯಿದ ಊಟ ಮಾಡಿದೇವ್ರಿಪ್ಪ,
ಬಾಯಿದಿಂದ ಊಟ ಮಾಡಿದ್ರೆ ಏನು ತುಂಬಿಸ್ಕೊಂಡಿ?
ಹೊಟ್ಟಿ ತುಂಬಿಸ್ಕೊಂಡೇವ್ರಿ.
ಹೊಟ್ಟೆ ತುಂಬಿಸ್ಕೊಂಡಿ.
ಹೌದು.
ಹೊಟ್ಟೆ ತುಂಬಿದ ಮ್ಯಾಲ ಇಲ್ಲಿ ಜ್ಞಾನದ ಊಟ ನಿಟ್ಟಾರ.
ಹಾ ಹಾ ಅವು ಯಾವ್ಯಾವ್ರಿಪ್ಪ ಧ್ಯಾನದ ಊಟ? ಅದು ಹೆಂಗ್ ಮಾಡುದ್ರಿ?
ಇದು ಊಟ ಬಾಯಿದಿಂದ ಊಟ ಅಲ್ಲ, ಇದು ಕಿವಿದಿಂದ ಊಟ.
ಹೌದು. ಹಾ, ಕಿವಿ ಕಿವಿದಿದ್ದು ಊಟ ಮಾಡೋದು.
ಕಿವಿ ಆ ಕಿವಿದಿಂದ ಊಟ ಮಾಡಿದ್ರೆ ಏನು ತುಂಬುತ್ತದ?
ಹೌದು ಹೌದು. ಇದು ನೆತ್ತಿ ತುಂಬುತ್ತದ್ರಿಪ್ಪ, ನೆತ್ತಿ
ನೆತ್ತಿ ತುಂಬಂತ ಜ್ಞಾನದ ಊಟಗಳನ್ನ ಇಲ್ಲಿಟ್ಟಾರ.
ಇಲ್ಲಿಟ್ಟಾರ.
ಯಾವ ಇಟ್ಟಾರಪ್ಪ ಅಂದ್ರ ಸೊಲಾಪುರ ಜಿಲ್ಲೆ ದಕ್ಷಿಣ ಸೊಲಾಪುರ ತಾಲೂಕಿನ ಕುರುಗೊಟ್ಟೆ ಗ್ರಾಮದ ಇಸ್ಲಾಮ ಧರ್ಮದಲ್ಲಿ ಹುಟ್ಟಿ ಈ ಅಮೋಘ ಸಿದ್ಧಂದ ಹಾಲಮತದ ಸಮಾಜವನ್ನು ಎತ್ತಿ ಬೆಳೆಸಲಿಕತ್ತಾಳ ತಿಳ್ಕೊಂಡ ನಮ್ಮ ಕುರುಗೋಟಿ ನಸರಿನ ಡೊಳ್ಳಿನ ಗಾಯನ ಸಂಘ ಒಂದು.
ಹೌದು ಹೌದು ಹೌದು. ಯಾರಿಪ್ಪ? ಇನ್ನ ಒಂದ್ರಿ.
ಇನ್ನು ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಕೊಕಟ್ನೂರ ಗ್ರಾಮಕ್ಕಿದ್ದಿರ್ತಕ್ಕಂಥ ಶ್ರೀ ಶಿರುಡೇಶ್ವರ ಡೊಳ್ಳಿನ ಗಾಯನ ಸಂಘ ಒಂದು.
ಹೌದು, ಹಿಂಗ ಇದು ಸಿಂದಗಿರಿ ಇದ್ದಂಗೆ.
ಇದು ಸಿಂದಗಿ ಮ್ಯಾಲಿದ್ದಂಗೆ.
ಹೌದು,
ಅದಕ್ಕೆ ಎರಡು ಮ್ಯಾಳಗಳನ್ನ ಬಹಳ ಅಚ್ಚುಕಟ್ಟದಿಂದ ಕೂಡಿಸಿರಿ.
ಕೂಡಿಸಿರಿ.
ನಮ್ಮ ಸಿಂದಗಿ ಮತ್ತು ಮಣ್ಣಾರು ಬಹಳ ಜಾಬಾದಿ.
ಏನಂದ್ರಿಪ್ಪ? ಹ್ಯಾಂಗ್ರಿಪ್ಪ?
ಒಂದು ನಮ್ಮ ಮಂದಿ ಪೋರ್ ಇರ್ಲಿ, ಒಂದು ಹಿಂದೂ ಮಂದಿ ಪೋರ್ ಇರ್ಲಿ ಅಂತ ಎರಡು ಹುಡುಗರನ್ನ ಕೂಡಿಸಾರಿಲ್ಲಿ.
ಹಾ ಹಾ ಪಾರ್ ಪಾರ್.
ಎಲ್ಲಿ
ಹಾ ಹೌದು.
ಪಾರ ಒಂದು ಹಿಂದೂ ಹಿಂದೂ ಮಂದಿ ಪ್ರಾರ, ಒಂದು ನಮ್ಮ ಇಸ್ಲಾಂ ಧರ್ಮದೊಂದು ಪೋರಿ.
ಹೌದು. ಹೋರಿ.
ಹಾ, ಏನಿವತ್ತ ಆ ಹುಡುಗಿ ಕಡೆ ಆತನೋ ಎತ್ತ ನನ್ನ ಕಡೆ ಆತನೋ ಗೊತ್ತಿಲ್ಲ.
ಹೌದು. ಗೊತ್ತಿಲ್ಲ ಗೊತ್ತಿಲ್ಲ. ಅವನು ಇಸ್ಪೇಡ್ದಂಗ ಜೋಕರ್ ಇದ್ದಂಗ ಅವನು, ಯಾಕಡೆ ಹೊಳದನ ಗೊತ್ತಿಲ್ಲ.
ಹಾ, ಯಾಕಡೆ ಹೇಳ್ತಾನ ಗೊತ್ತಿಲ್ಲ ಕರೆ.
ಹೌದೌದು. ಹಾ
ಈ ಸಿಂದಗಿ ಪಟ್ಟಣಕ್ಕೆ ತಂದ್ರ ಈ ಏನ ನಸರಿನ ಹಾಡ್ತಾಳ, ನಸರಿನ ಹಾಕಿದಾರ ಇಬ್ರು ಹಾಡ್ತಿದ್ರು.
ಹೌದು.
ಅವ್ರಿಗೆ ನಮಗ ಇಬ್ಬರಿಗೆ ತಂದು ಈ ಕೌಡಿ ಪೀರಿನ ಬಲ್ಲಿ ಫಸ್ಟ್ಗೆ ಹಾಡ್ಕಿ ಹಚ್ಚದವ ಆಳಂದ ಮಕ್ತುಮಣ್ಣ ಸಬದೊಳ್ಳಿ ಕೈ ಅಂತ ಹೇಳ್ತೀನಿ ಈ ಮಾತನ್ನ.
ಎಲ್ಲಿ ಅಪ್ಪನ ಕಾಸಿ. ಹೌದು ಹುಲಿಯ. ಹೌದು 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 ಹೌದು.
ಹೌದಿಲ್ಲ? ಅಲ್ಲಿದಿಂದ ಚಾಲು ಆಯ್ತು ಇವ್ರಿಗೆ ಸಿಂದಿಗೆ ಸೈ ಬಿತ್ರಿ ಈ ಹುಡುಗಿಗೆ.
ಹಾ ಹಾ ಸಿಂದಗಿ ಬರ್ಬೇಕನ್ನೋದು.
ಹಾ, ಹೌದಿಲ್ಲ?
ಹೌದು ಹೌದು ಹೌದು.
ಹಂಗ ಮ್ಯಾಳ ಕುಂಡ್ರಸನ ಕರೆ ಆ ಮಕ್ತುಮಣ್ಣ ನನ್ನ ಕಡೆ ಆದ ಪಾಡ ಉಳ್ದ.
ಪಾಡ ಹೌದು.
ಜೇರ ಹುಡುಗಿ ಕಡೆ ಆದನಂದ್ರ ಹುಡುಗಿದು ಮಕ್ತುಮಣ್ಣಂದು ಹೊತ್ತೊಂಡ್ರೆ ಆರು ಗಂಟೆದಾಗ ಪನ್ನಿನೇ ಮಾಡ್ತೀನಿ, ಸುಮ್ಮ ಕೂತು ಕೇಳೋದು ನೀವು.
ಹೊಡಿಯೋ ಟಾಳಿ ಹೊಡಿಯೋ.
ಹಾ, ಹೌದಿಲ್ಲ?
ಹೌದು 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 ಹೌದು.
ಹಾ, ಸುಮ್ಮ ಹತ್ತು ಆರು ಗಂಟೆ ತನ ಸುಮ್ಮ ಕೂತು ಕೇಳು ಕರ್ತಾಯಿ, ಇವ್ರನ್ನ ಚೊಣ್ಣಿ ಅಳಿಗಾಡ್ಸೋ ಕರ್ತಾಯಿ ನಂದು.
ನಿಮ್ಮದು. ಹೌದು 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 ಮಾಸ್ತಾರಂದು.
ಹೌದಿಲ್ಲ? ಹಾ, ಇರ್ಲಿ, ಬಾಳೆನ ಮಾತಾಡ್ಲಾರ್ದೆ ಈಗ ಯಥಾಪರಕರೊಂದು ಕ್ಯಾಲಿಯನ್ನ ಹಾಡಿ ಆ ಸರಿಜೋಡಿ ಕಲಾವಿದರಿಗೆ ಪಾಳಿ ಹೋಗ್ತದೆ.
ಹಾ ಹಾ ಹಾಡಿ.
ಯಾಕ ಸಿಂದಗಿ ಗ್ರಾಮಪ್ಪ ಅಂದ್ರೆ ನಮ್ಮ ಊರ, ನಮ್ಮ ಹಳಿ ಊರ, ನಾ ಊರಿನ ಮಗ ಮತ್ತು ಆ ಹುಡುಗಿನೂ ಈ ಊರಿನ ಮಗಳಿದ್ದಂಗೆ.
ಹೌದು. ಹಾ ಹಾ ಹೌದು.
ಈ ಕೊಗಟ್ನೂರ್ ರೌತನ್ನೇ ಸಿಂದಗಿ ಮಗ ಅಂತ ತಿಳ್ಕೊಬ್ಯಾಡ್ರಿ.
ಮಗಳಿದ್ದಂಗೆ. ಹೌದು.
ಆ ಕುರುಗೊಟ್ಟ ಹೆಣ್ಣು ಮಗಳನ್ನು ಸಿಂದಗಿ ಮಗಳ ತಿಳ್ಕೊಂಡ ಎರಡು ಮಕ್ಕಳಿಗೆ ಆಶೀರ್ವಾದ ಮಾಡಿ ಮುಂಜಾನೆ ಮಂಗಳಾರತಿ ಮಾಡಿ ನಮ್ಮ ನಮ್ಮ ಊರಿಗೆ ಕಳಿಸ್ತಿರ್ತೇವೆ.
ಹಾ ಹಾ ಹೌದು
ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡ ಈ ಕ್ಯಾಲಿಯನ್ನು ಶುರು ಮಾಡ.
ಹೌದು. ಮಾಸ್ತರ್ ನಾವೊಂದು ನೆನಪಿಗೆ ಬರ್ತದ ಒಂದು ಮಾತ.
ಅಕ್ಕ
ಇಲ್ಲ, ಎರಡೂ ಈ ಊರಿನ ಮಕ್ಕಳು ನೀವು ಇಬ್ರು ಹಾಡೋರು, ಮುಮ್ಮೇಳ ಹಾಡೋರು, ನಾವು ಹಿಮ್ಮೇಳ ಹಾಡೋರು ಹುಸುಳಿ ಮಕ್ಕಳ ಅಂತ ಮಾಡಿ ಎನ್ನಿ ಹೋಗುಳೆ.
ಹೌದ್. ಹಾ,
ಹಾ
ಅಲ್ಲ, ಹಿಮ್ಮೇಳ ಹಾಡೋರು ಹಾಡೋರು ಹುಚ್ಚು ಸುಳಿ ಮಕ್ಕಳು, ನೀವು ಇಬ್ಬರೇ ಈ ಮಕ್ಕಳು ಊರಿನ ಮಕ್ಕಳನ್ನ ತಿಳ್ಕೊಂಡು ನಾವು ಇಬ್ಬರದ ಹೇಳ್ದೇವು ಅಂದ್ರೆ ನೀವು ಅದ್ರೊಳಗೆ ಬಂದ್ರಿ.
ಹೌದು ಅಲ್ಲ. ಹೌದು. ಹಾ ಹಾ ಅಂದ್ರೆ ಒಬ್ರು ಊಟ ಮಾಡಿದ್ರು ಒಬ್ರು ಊಟ ಮಾಡ್ದಂಗ.
ಹೌದಿಲ್ಲ? ಹಾ, ಫ್ಯಾಮಿಲಿ ಅಪ್ಪ ಅಂದ್ರ ಸಗಟೆ ಬತ್ತದು.
ಹೌದು, ಎಲ್ಲಾನು ಬತ್ತು. ಹೌದು ಹೌದು
ಹೌದಿಲ್ಲ? ನಮ್ಮ ಮ್ಯಾಳ ಅಂದ್ರೆ ನೀವು ಬಂದ್ರಿ, ಅವ್ರ ಮ್ಯಾಳ ಅಂದ್ರು ಅವರು ಬಂದ್ರಿ.
ಹೌದು ಹೌದು ಬಾ.
ಹಾ, ಅದಕ್ಕೆ ಇರ್ಲಿ.
ಹೌದು ಹೌದು. ಹಾ
ನಮ್ಮ ಯೂಟ್ಯೂಬ್ ದಣ್ಣವರು ಬಳವ್ರಿಗೆ ಅಮ್ಮೋಗಣ್ಣವರು ಬಹಳ ಅಚ್ಚುಕಟ್ಟದಿಂದ ಸೇರ ಕುರ್ಚಿ ಹಾಕೊಂಡು ಕೂತಾರ ಅಣ್ಣಾಜಿಗಳು.
ಗೊತ್ತಾರ.
ನೀವು ಅಟ್ಟೆ ಕೊಂಡ್ರಿ.
ಹಾ
ಇದು ಏನೇನ್ ಆಗ್ತದೆ ಕಾರ್ಯಕ್ರಮ ಶೀಟ್ಯಾಗ ಅನ್ನತಕ್ಕಂಥದ್ದು
ನೀವು ಕೂತು ಕೇಳಿ.
ನೀ ಎದ್ದು ನಿಂತು ಕೇಳಕತ್ತಿ.
ಹಾ.